ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಶ್ರೀ ಗುರು ಬಸವಣ್ಣನವರ ಪಾದ ಪಂಕಜಗಳಿಗೆ ನನ್ನ ನಮನವನ್ನು ಅರ್ಪಿಸುತ್ತಾ ಈ ವಿಡಿಯೋದಲ್ಲಿ ಬಸವೇಶ್ವರರು ಸ್ಥಾಪಿಸಿದ ಹನ್ನೆರಡನೆಯ ಶತಮಾನದ ಅನುಭವ ಮಂಟಪ ಎಂಬ ಅದ್ಭುತ ಚಿಂತಕರ ಚಾವಡಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಬಸವಣ್ಣನವರು ಸಾಮಾಜಿಕವಾಗಿ ಕ್ರಾಂತಿಕಾರಿಕ ಬದಲಾವಣೆಗಳನ್ನು ತಂದು ಜಾತ್ಯತೀತವಾದ ಅನುಭವ ಮಂಟಪ ಎಂಬ ಶ್ರೇಷ್ಠ ತತ್ವಜ್ಞಾನಿಗಳ ತಾರ್ಕಿಕ ವೇದಿಕೆಯೊಂದನ್ನು ಕಲ್ಯಾಣದಲ್ಲಿ ಸ್ಥಾಪಿಸಿದರು. ಹನ್ನೆರಡನೆಯ ಶತಮಾನದಲ್ಲಿ ಭೇದ ಭಾವವಿಲ್ಲದೆ ಎಲ್ಲ ಧರ್ಮದ ಶರಣರು, ಕವಿಗಳು, ತತ್ವಜ್ಞಾನಿಗಳು ಮತ್ತು ವೈಜ್ಞಾನಿಕ ಚಿಂತಕರು ಒಂದೆಡೆ ಸೇರಿ ಚರ್ಚಿಸಿ, ವಾದಗಳನ್ನು ಮಂಡಿಸಿ, ವಿವೇಚಿಸಿ, ವಿಷಯವನ್ನು ವೈಜ್ಞಾನಿಕವಾಗಿ ಮಂಥಿಸಿ ಎಂತಹ ಕ್ಲಿಷ್ಟ ವಿಷಯಗಳಿಗೂ ಪ್ರಶ್ನೆಗಳಿಗೂ ತೀರ್ಮಾನಗಳನ್ನು ಮತ್ತು ಉತ್ತರಗಳನ್ನು ಅಂತಿಮಗೊಳಿಸಿ ಸರ್ವಸಾಮಾನ್ಯವಾಗಿ ಸಮ್ಮತಕ್ಕೆ ತರುತ್ತಿದ್ದ ಜಗತ್ತಿನ ಏಕೈಕ ಮೊಟ್ಟಮೊದಲ ಧಾರ್ಮಿಕ ಸಂಪತ್ತು ಈ ಅನುಭವ ಮಂಟಪವಾಗಿತ್ತು. ಇಲ್ಲಿ ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ವೃತ್ತಿಯ ಸಾಮಾನ್ಯ ಜನರು ಭಾಗವಹಿಸುತ್ತಿದ್ರು. ತಮ್ಮ ಸಮಸ್ಯೆಗಳನ್ನು ಚರ್ಚಿಸಿಕೊಳ್ತಿದ್ರು, ತಮ್ಮ ಅನುಭವಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ತಿದ್ರು. ಅಲ್ಲಮ ಪ್ರಭುಗಳು ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದರು. ನ್ಯಾಯಕ್ಕೆ, ತರ್ಕಕ್ಕೆ, ತೀರ್ಮಾನಕ್ಕೆ, ಉತ್ತರಗಳಿಗೆ ಅಲ್ಲಮ ಪ್ರಭುಗಳು ಕಳಶಪ್ರಾಯವಾಗಿದ್ದರು. ಸಮಾನತೆ ಎಂಬುದು ನಾವು ಈಗ ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ಸಂವಿಧಾನದಲ್ಲಿ ನೋಡ್ತಿದ್ದೇವೆ. ಆದರೆ ಹನ್ನೆರಡನೇ ಶತಮಾನದ ಅನುಭವ ಮಂಟಪ ಮೊದಲ ಮಂತ್ರ ಅದೇ ಸಮಾನತೆಯಾಗಿತ್ತು. ಹೆಸರೇ ಹೇಳುವಂತೆ ಎಲ್ಲ ವರ್ಗದ ಅನುಭವ ಜೀವಿಗಳು ಈ ಅನುಭವ ಮಂಟಪದಲ್ಲಿ ಸೇರ್ತಿದ್ರು. ದೇಶದ ವಿವಿಧ ಮೂಲೆಗಳಿಂದ ಸೇರ್ತಿದ್ರು. ದೇಶದ ವಿವಿಧ ಮೂಲೆ ಮೂಲೆಗಳಿಂದ ಜೇನು ದುಂಬಿಗಳು ಮಧುವನ್ನು ಹೊತ್ತು ತರುವಂತೆ ತಮ್ಮ ವಿವೇಚನಾಶೀಲ ಅನುಭವವನ್ನು ಹೊತ್ತು ತಂದು ಇಲ್ಲಿ ಮಂಡಿಸುತ್ತಿದ್ರು. ಇಲ್ಲಿ ಸೇರಿದವರು ಕೇವಲ ಮೆದುಳಿನಿಂದ ಮಾತಾಡ್ತಿರ್ಲಿಲ್ಲ, ಹೃದಯ ತೆರೆದು ಚರ್ಚಿಸುತ್ತಿದ್ರು. ತನು ಮನ ಭಾವ ಶುದ್ಧಿಯಿಂದ ಹರಳುಗಟ್ಟಿದ ಶ್ರೇಷ್ಠ ಅನುಭವಿಗಳು ಅನುಭವ ಮಂಟಪದಲ್ಲಿ ಬಂದು ಸೇರ್ತಿದ್ರು. ಕಲ್ಯಾಣದ ಅನುಭವ ಮಂಟಪಕ್ಕೆ ಹೋಗಬೇಕಾದ್ರೆ ಎಂಥವರಿಗೂ ಸಮಾನ ಅವಕಾಶ ಇತ್ತು. ಆದರೆ ಅದಕ್ಕೆ ಅರ್ಹತೆ ಇರಬೇಕಾಗಿತ್ತು. ಆ ಅರ್ಹತೆ ಎಂದ ಏನೆಂದರೆ ಅಲ್ಲಿಗೆ ಹೋಗುವವರು ಯಾರೇ ಆಗಲಿ ಆಸೆ ಆಮಿಷಗಳನ್ನು ಕಳಚಿರಬೇಕು, ಕಿತ್ತು ಬಿಸಾಕಿರಬೇಕು, ನಾನು ನನ್ನದು ಎಂಬ ಭಾವನೆಗಳನ್ನು ಬಿಟ್ಟಿರಬೇಕಿತ್ತು. ಕೇವಲ ಬಾಹ್ಯದಲ್ಲಿ ಶುಚಿಗೊಳ್ಳದೆ ಆಂತರ್ಯದಲ್ಲಿಯೂ ಶುಚಿಯಾಗಿರಬೇಕಾಗಿತ್ತು. ಅಂತಹವರು ಮಾತ್ರ ಕಲ್ಯಾಣವನ್ನು ಪ್ರವೇಶಿಸಬಹುದಿತ್ತು. ಯಾರ ಒಳಗೂ ಮತ್ತು ಹೊರಗೂ ಒಂದಾಗಿ ಇರುವವರೋ ಅಂಥವರನ್ನು ಮಾತ್ರ ಕಲ್ಯಾಣವನ್ನು ಸೇರಲು ಸಾಧ್ಯ ಎಂಬ ಭಾವನೆಯನ್ನು ಶಿವಶರಣೆ ಅಕ್ಕಮಹಾದೇವಿಯವರು ತಮ್ಮ ವಚನದಲ್ಲಿ ವ್ಯಕ್ತಪಡಿಸ್ತಾರೆ. ಈ ಅನುಭವ ಮಂಟಪದಲ್ಲಿ ಚರ್ಚೆಯಾಗದ ವಿಷಯಗಳೇ ಇರಲಿಲ್ಲ.
ಸ್ವಭಾವತಃ ಮನುಷ್ಯ ಹೇಗಿದ್ದಾನೆ, ಹೇಗಿರಬೇಕು, ಪಶು ಪಕ್ಷಿ ಗಿಡ ಮರಗಳು ಹೇಗೆ ಬದುಕ್ತಿದ್ದಾವೆ, ಇವನ್ನ ನೋಡಿ ಮನುಷ್ಯರು ಹೇಗೆ ಕಲಿಬೇಕು ಎಂಬುದನ್ನು ಚರ್ಚಿಸಿ ವಿವೇಚಿಸಿ ದಿನಬಳಕೆಯ ಪದಗಳನ್ನು ಬಳಸಿ ಜನಸಾಮಾನ್ಯರಿಗೆ ಅರ್ಥವಾಗುವಂತಹ ಭಾಷೆಯಲ್ಲಿ ಲಕ್ಷಾಂತರ ವಚನಗಳನ್ನು ಈ ಅನುಭವ ಮಂಟಪದಲ್ಲಿ ರಚನೆಯಾದವು. ಇಲ್ಲಿ ಬರೆದ Vachanagalu ಹಲವಾರು ತಿದ್ದುಪಡಿಗಳಾಗ್ತಿದ್ವು. ನಂತರ ಅವುಗಳಿಗೆ ಅಂತಿಮ ರೂಪು ಮುದ್ರೆ ದೊರೆಯುತ್ತಿತ್ತು. ಅನುಭವ ಮಂಟಪವನ್ನು ಸ್ಥಾಪಿಸಿದ ಬಸವಣ್ಣನವರು ಅಲ್ಲಮ್ಮ ಪ್ರಭುಗಳಂತಹ ಪ್ರಭುಗಳೇ ಹಾಡಿ ಹೊಗಳಿದ್ದಾರೆ. ಶರಣ ಸಂಕುಲದ ಮೇಟಿಯ ಕಟ್ಟಿಗೆಯಂತಿದ್ದ ಬಸವಣ್ಣನವರು ಹಲವಾರು ವಚನಗಳನ್ನು ಸಹ ಇಲ್ಲಿ ಚರ್ಚಿಸಲ್ಪಡುತ್ತಿದ್ದವು. ಎಲ್ಲರೂ ಎಲ್ಲವೂ ವಿಚಾರಗಳನ್ನ ಒಪ್ಪುತ್ತಿರಲಿಲ್ಲ. ಆ ವಿಚಾರ ಬಸವಣ್ಣಂಗೆ ಆಯಿತು. ಎನಗಲ್ಲ ಎಂಬ ಚನ್ನಬಸವಣ್ಣನವರ ವಚನದ ಸಾಲನ್ನು ಇಲ್ಲಿ ನಾವು ಜ್ಞಾಪಿಸಿಕೊಳ್ಳಬಹುದು. ಜಾತಿ ಮತಗಳ ಹಂಗಿಲ್ಲದೆ, ಬಡವ ಬಲ್ಲಿದ ಎಂಬ ತಾರತಮ್ಯವಿಲ್ಲದೆ, ಹೆಂಡು ಹೆಣ್ಣು ಗಂಡೆಂಬ ಭೇದ ಭಾವವಿಲ್ಲದೆ ಕಲ್ಯಾಣದಲ್ಲಿ ಕಟ್ಟಿದ ಅನುಭವ ಮಂಟಪ ಕಲ್ಲು ಇಟ್ಟಿಗೆಗಳಿಂದ ಕಟ್ಟಿದ ಕಟ್ಟಡವಲ್ಲ, ಅದು ಎಲ್ಲ ಶರಣರ ಅನುಭವದ ಆಧಾರದ ಮೇಲೆ ಕಟ್ಟಿದ ಒಂದು ಬಿ ಎಂದೂ ಬೀಳದ, ಎಂದೆಂದಿಗೂ ಚಿರಸ್ಥಾಯಿಯಾಗಿರುವಂತಹ ಮಾನವನ ಉನ್ನತ ಚಿಂತೆ ಚಿಂತನೆಗಳನ್ನು ಎತ್ತರಕ್ಕೆ ಏರಿಸುವ ಸಮಾನತೆಯ ಉನ್ನತ ಆದರ್ಶಗಳು, ಮಾನಸಿಕ ಮಂಟಪ ಈ ಬಸವಣ್ಣನವರ ಅನುಭವ ಮಂಟಪ. ಬಸವಣ್ಣನವರ ಚಿಂತನೆಯನ್ನು, ಜಾತ್ಯತೀತತೆಯ ಭಾವನೆಗಳು, ತತ್ವಗಳನ್ನು ಎಲ್ಲರೂ ಪಾಲಿಸಿದರೆ ಸಮಾನತೆ ತಂತಾನೇ ಆಚರಿಸಲ್ಪಡುತ್ತದೆ ಎಂದು ಹೇಳ್ತಾ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.